ಇವಾಗ ಜಸ್ಟ್ ನಾವು ದೇವಿ ದರ್ಶನ ತಗೊಂಡ್ ಬಂದ್ವಿ ಅಲ್ಲ.
ಏನದ?
ಗಿಫ್ಟ್ ಅವೆಲ್ಲ. So, ಇವಾಗ
ಮಶ್ರೂಮ್ ಫ್ರೈಡ್ ರೈಸ್ ಗೀ ರೈಸ್ ಬೇಕನ್ವ?
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತ ನಾವು ಬಂದೀವಿ ಬನಶಂಕರಿ ದೇವಿ ದೇವಸ್ಥಾನಕ್ಕೆ. ಇಲ್ಲೇ ನಿನ್ನೆ ಅಭಿಷೇಕ ಕೊಟ್ಟಿದ್ವಿ, ಹಾಗಾಗಿ ಇವತ್ತ ಪ್ರಸಾದ ಇಸ್ಕೊಂಡು ಹೋಗಾಕಂತ ಬಂದೀವಿ. ಆ್ಯಕ್ಚುಲಿ ಸಾಯಂಕಾಲ ಬಂದೀವಿ, ಬೆಳಗ್ಗೆ ಬರೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲೆಲ್ಲರೂ ಹುಡುಗರು ನನ್ನ ನೋಡಾತಾರ ನೋಡ್ರಿ. ನಾನು ಫಸ್ಟ್ ನಾ ಪಬ್ಲಿಕ್ನಾಗ ಇದ ಫಸ್ಟ್ ಟೈಮ್ ಲಾಗ್ ಮಾಡಾತಿದ್ದೆ, ಅಂದ್ರೆ ಮಾತಾಡಕತ್ತಿದ್ ವಾಯ್ಸ್ ಕೊಟ್ಟು. ಇವತ್ತ ಆ್ಯಕ್ಚುಲಿ ಪ್ರಸಾದ ಐತಲ್ಲ ರೀ?
ಪಲಾವು, ಮಿರ್ಚಿ, ಚಾ ಮೂರು ಮಾಡ್ತಾರೆ ರಾಮನವಮಿ ಅಲ್ಲ.
ಆಮೇಲೆ ತುಳಸಿ ಚುಮ್ಮರಿ ಏನೋ ಇದ್ದು, ಒಟ್ಟು ಎಲ್ಲೋ ಕಲರ್ ಕಾಣಿಸತೈತಿ.
ಚುಮ್ಮರಿ ಚುಮ್ಮರಿ ಗತೆನ ಕಾಣತತ್ತದ. ಪಲಾವು, ಮಿರ್ಚಿ, ಚಾ ಮೂರು ಮಾಡ್ಸಾರ.
ಇವತ್ತ ರಾಮನವಮಿ ಐತಲ್ರಿ, ಹಂಗಾಗಿ ಮಾಡ್ಸ್ಯಾರ ಇಲ್ಲಿ. ಸೊ ಪ್ರಸಾದ ತಗೊಳತಿದ್ರು, ಚಾನು ಇತ್ತು, ಎಲ್ಲ ಇತ್ತು. ಸೊ ನಾನು ಇವ್ರು ಅಷ್ಟ ಬಂದೇವಿ. ಕೃತಿ, ಖುಷಿ, ಅಭಯ, ಕಾರ್ತಿಕ ಅವರೆಲ್ಲರೂ ಮನಿಯೊಳಗ ಅದಾರ.
ಪಟ್ಟಂತ ಈ ಕಡೆ ಹೊಂಟ್ರಲ್ಲ ಕೊಲೆಗಳು ಬಂದ್ರಿ.
ಮತ್ತೆ ಈ ಕಡೆ.
ನಿಮ್ಮ ಹೆಸರೇನ್ರ? ರಂಜಿತ್. ಎಲ್ಲೈತ್ ಮನಿ?
ಹ್ಮ್.
ದೇವನಗರ.
ಡೈಲಿ ಇಲ್ಲೇ ಬರ್ತೀರಿ ಆಟ ಆಡಕ?
ಇಲ್ಲೇ ಬರ್ತೀವಿ. ಸ್ಕೂಲ್ ಬಿಟ್ಟದಲ್ಲ ಈಗ.
2 ತಿಂಗ್ಳು ಸೂಟಿ ಕೊಟ್ಟು.
ರೂಟಿ ಇದು ಬಂತಿಲ್ಲ, ರಿಸಲ್ಟ್ ಬಂತಿಲ್ಲ.
8ನೇ ತಾರೀಕಿಗೆ ಬರ್ತೈತಣ್ಣ.
8ನೇ ತಾರೀಕು.
ನಡ್ರಿ ಹೋಗೋಣ.
ಇಲ್ಲಿ ನೋಡಿ ಹೆಂಗ್ ಅಂತಾರ.
ಬಾಯ್ ಬಾಯ್.
ಅಲ್ಲಿ ಹೋಗ್ಬೇಕು ನೋಡಿ, ಹಿಂದೆ ಎದರ್ಕೊಂಡು ನಿಂತಾಳ. ಬಾಯ್ ಬಾಯ್ ಬಾಯ್, ಸಿ you.
ಇವಾಗ ಜಸ್ಟ್ ನಾವು ದೇವಿ ದರ್ಶನ ತಗೊಂಡ್ ಬಂದ್ವಿ. ನೆಕ್ಸ್ಟ್ ಇವಾಗ ಇವರಿಗೆ ಡ್ರೆಸ್ ತಗೊಂಡ್ ಬರಕ್ ಹೋಗ್ಬೇಕು. ಆಕ್ಚುಲಿ ಇವತ್ ಬರ್ತಡೇ ನೋಡ್ರಿ, ಇವತ್ತ ಡ್ರೆಸ್ ತಗೊಳತ್ತಾರ ಇವ್ರು. ನಾನಾಗಿದ್ನಂದ್ರ ಒಂದ್ ತಿಂಗಳಕ್ಕಿಂತ ಮುಂಚೆನೆ ಎಲ್ಲ ಪ್ಲಾನ್ ಮಾಡಿ ಅದು ತಗೋಬೇಕು ಇದು ತಗೋಬೇಕಂತ ಫುಲ್ ಎಕ್ಸೈಟೆಡ್ ಆಗಿರ್ತಿದ್ದೆ. ಬಟ್ ಇವ್ರಂತ್ರು ಇನ್ನೂ ಡ್ರೆಸ್ ತಗೊಂಡಿಲ್ಲ. ಸಾಯಂಕಾಲ 6 ಗಂಟೆ ಆಗೈತಿ ಇವಾಗ, ಇನ್ನೂ ಆದ್ರೂ ಡ್ರೆಸ್ ತಗೊಂಡಿಲ್ಲ. ತಗೋ ತಗೋ ಅಂತ ನಾವ ಫೋರ್ಸ್ ಮಾಡಿ ಕೊಡ್ಸಾತೈತಿ. ಸೊ ಇನ್ನ ರಾತ್ರಿ ಕೇಕ್ ಕಟ್ ಮಾಡ್ಬೇಕು, ಆಮೇಲೆ ಡಿನ್ನರಿಗೆ ನೋಡ್ಬೇಕು ಎಲ್ಲಾದ್ರೂ ಹೋಗೋದಾಗತ್ತ ಇಲ್ಲ ನಾಳೆ ಹೋಗೋದಾಗತ್ತ ನೋಡ್ಬೇಕು. ಇವಾಗ ಶಾಪಿಗೆ ಬಂದ್ವಿ ನೋಡ್ರಿ, ಇದ ನಿಯರ್ ಐತ್ ನಮಗ, ಹಂಗಾಗಿ ಬರೀ ಇಲ್ಲೇ ಬರ್ತೀವಿ ನಾವು ಶಾಪಿಗೆ. ಸೊ ಹೋಗೋಣ ನಡ್ರಿ ಇವಾಗ ಈ ಶಾಪಿಗೆ ಹೋಗಿ ನೋಡೋಣ. ನಾವು ಜಸ್ಟ್ ಶಾಪಿಗೆ ಬಂದ್ವಿ ಇವಾಗ. ಇಲ್ಲೇ ಬೇರೆ ಬೇರೆ ಕಲೆಕ್ಷನ್ಸ್ ಭಾಳ ಇದ್ವು. ಸೊ ಒಂದಕ್ಕಿಂತ ಒಂದ್ ಡಿಫ್ರೆಂಟ್ ಆಗಿದ್ವು. ಅದ್ರೊಳಗ ನಾವು ಒಂದೆರಡು ಚೂಸ್ ಮಾಡಿದ್ವಿ ಶರ್ಟ್. ಆಮೇಲೆ ಟಿ ಶರ್ಟ್ನು ಟ್ರೈ ಮಾಡಿದ್ರ ಆಯ್ತು ಅಂತ ನಾವು ಅನ್ಕೊಂಡಿದ್ವಿ. ಶರ್ಟ್ ಅವ್ರ ಟಿ ಶರ್ಟ್ ಒಂದು ತಗೊಳ್ಳೋದಿತ್ತು, ಹಂಗಾಗಿ ಎರಡನ್ನೂ ಟ್ರಯಲ್ ಮಾಡಿ ನೋಡಾತಿದ್ರು. ಸೊ ಇದ ನೋಡ್ರಿ ಫಸ್ಟ್ ಒಂದ್ ಶರ್ಟ್ ಭಾಳ ಚಂದ ಕಾಣ್ಸಾತಿತ್ತು, ಇದು ಇಷ್ಟ ಆಯ್ತು. ಸೊ ಹಂಗಾಗಿ ಇದನ್ನೊಂದು ವೇಟಿಂಗ್ ಲಿಸ್ಟ್ನಾಗ ಅಂತ ಹೇಳಿ ಹಾಕಿದ್ವಿ ನಾವು. ನೆಕ್ಸ್ಟ್ ಒಂದೆರಡು ಟಿ ಶರ್ಟ್ ಒಳಗ ಟ್ರಯಲ್ ಮಾಡಿ ನೋಡ್ರಿ ಅಂದೆ, ಹಂಗಾಗಿ ಒಂದ್ ಟಿ ಶರ್ಟ್ ನೋಡಿದ್ರೆ. ಸೊ ಇಲ್ಲೇ ನಮಗ ಒಂದ್ ಶರ್ಟ್ ಒಂದ್ ಟಿ ಶರ್ಟ್ ಇಷ್ಟ ಆಯ್ತು. ಸೊ ತಗೊಂಡು ಬಂದ್ವಿ.
ನೋಡಿ ಫ್ರೆಂಡ್ಸ್, ಮಾಮನ್ ಬರ್ತ್ಡೇ ಜಾಮೂನ್ ಮಾಡತ್ತೀವಿ.
ಸೊ ಇವತ್ತು ನಾವು ಜಾಮೂನ್ ಮಾಡತ್ತೀವಿ. ಇಲ್ಲಿ ನೋಡ್ರಿ, ಸ್ವಸ್ತಿಕ್ ಅವ್ರದ್ದು ಐತಿ ಇದು. ಬೈ ಒನ್ ಗೆಟ್ ಒನ್ ಐತಿ. ಬರ್ತಡೇ ಇದ್ದಿರೋದ್ರಿಂದ ಮಾಡತ್ತೀವಿ ಇವತ್ತು ಜಾಮೂನ್. ಸೊ ಇದೊಂದು ಪ್ಯಾಕೆಟ್ ಐತಿ, ಆಮೇಲೆ ಇಲ್ಲಿ ಒಂದು ಪ್ಯಾಕೆಟ್ ಐತಿ, ಇದೊಂದು ಪ್ಯಾಕೆಟ್ ಐತಿ. ಏನ್ ಮಾಡಾತ್ತೀರಿ?
ನಾವು ನಮ್ಮ ಮಾಮನ ಬರ್ಡೇ ಜಾಮೂನ್ ಮಾಡತ್ತೀವಿ.
ಇಲ್ಲಿ ಕುಂತಾರ ನೋಡ್ರಿ ಅವ್ರು. ಇಲ್ಲಿ ಇಷ್ಟೂರು ಸೇರಿ ಜಾಮೂನ್ ಮಾಡಾತ್ತಾರ. ಇಲ್ಲಿ ರೌಂಡ್ ರೌಂಡ್ ಆಗಿ ಮಾಡಿಟ್ಟಾರ. ಇಲ್ಲೊಂದಿಷ್ಟು ಹಿಟ್ಟೈತಿ, ಆಮೇಲೆ ಅದ್ರ ಒಳಗೆ ಒಂದಿಷ್ಟು ಹಿಟ್ಟೈತಿ. ಸೊ ಇಲ್ಲೇ ತುಪ್ಪ ಐತಿ, ತುಪ್ಪ ಹಚ್ಚಿ ಮಾಡೋದು. ಇವರೆಲ್ಲ ರೌಂಡ್ ರೌಂಡ್ ಆಗಿ ಮಾಡಿಕೊಡ್ತಾರ. ನಾನು ಈ ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಇವಾಗ ಅವನು ಒಂದೊಂದಾಗಿ ತಗೊಂಬಂದು ಕೊಡ್ತಾನ ಅಬ್ಬು. ನಾನು ಇಲ್ಲೇ ಕರಿತೀನಿ ಅವನ್ನ. ಇಲ್ಲ, ಆಲ್ರೆಡಿ ರೌಂಡ್ ರೌಂಡ್ ಆಗಿ ಮಾಡಿ ಕೊಟ್ಟಾರ ಅವ್ರು. ಸೊ ಇವಾಗ ಇವನ್ನ ನಾ ಫ್ರೈ ಮಾಡಾತೀನಿ. ಇಲ್ಲೇ ಫ್ರೈ ಮಾಡಾತೈತಿ ನೋಡ್ರಿ. ಆಲ್ರೆಡಿ ಎಣ್ಣೆ ಭಾಳ ಕಾದೈತಿ, ಹಂಗಾಗಿ. ಸೊ ನಾನು ಇವಾಗ ಸಣ್ಣಗಿಟ್ಟೀನಿ. ಇದಾದ್ಮೇಲೆ ಇವನ್ ಕರಿನಂತ. ಆಮೇಲೆ ಇಲ್ಲಿ ಸಕ್ಕರೆ ಪಾಕನೂ ರೆಡಿ ಆಗೈತಿ ನೋಡ್ರಿ. ಸಕ್ಕರೆ ಎಲ್ಲಾನು ಕುದಿಸಿಟ್ಟೈತಿ. ಇವನ್ನೆಲ್ಲ ರೆಡಿ ಆದ್ಮೇಲೆ, ಇವನ್ ಕರ್ದಾದ್ಮೇಲೆ ನೆಕ್ಸ್ಟ್ ಅದಕ್ಕೆ ಹಾಕೋಣಂತ. ಇವ್ರ ಬರ್ತ್ಡೇ ಸ್ಪೆಷಲ್ಲಿಗೆ ಸ್ವೀಟ್ ಜಾಮೂನ್ ಇದ. ಅವ್ರಕ್ಕಿನ್ನ ಇಲ್ಲಿ ಅಬ್ಬಾಯಿಗೆ ಇಷ್ಟ ಆಗ್ತೈತಿ ನೋಡ್ರಿ.
Hi friends.
ಇಲ್ಲ, ಅಬ್ಬಾಯಿನ ಫೇವ್ರೇಟ್ ಇದು ಜಾಮೂನ್.
ಇಲ್ಲಿ ನೋಡ್ರಿ.
Hi.
Birthday Boy.
boy. Birthday boy ಅದಾರ ನೋಡ್ರಿ ಇಲ್ಲಿ.
ಅದ್ ನಾ ಯಾರು ತಿಂತಾನೆ, ಇವನ ತಿಂತಾನ ಅಭಯನ ಜಾಮೂನ್.
ಅಬ್ಬಾಯಿಗಂತಾನೆ ಜಾಮೂನ್.
ಜಾಮೂನ್.
ಜಾಮೂನ್ ಮಸ್ತ್ ಆಗತಾವ. ಇವ್ರ ಬರ್ಡೇ ಸ್ಪೆಷಲ್ಲಿಗೆ ಮಸ್ತ್ ಜಾಮೂನ್ ಮಾಡಿದ್ವಿ. ಸೊ ಇವಾಗ ಅವರಿಗೆ ಕೊಡೋಣಂತ, ಟೇಸ್ಟ್ ಹೆಂಗೈತಂತ ಕೇಳೋಣಂತ. ಅಬ್ಬು ನೋಡ್ರಿ ಇಲ್ಲೇ ಹೆಂಗ್ ಕುಂತಾನ ಕೇಕ್ ಹಿಡ್ಕೊಂಡು. ಇಲ್ಲಿ ಶಂಕರು ಅದಾನ. ಇಲ್ಲೇ ಪಂಜುರ್ಲಿ ಹೋಟೆಲಿಗೆ ಬಂದೀವಿ. ಫುಲ್ ರಶ್ ಅಂದ್ರ ರಶ್ ಐತಿ. ಅರ್ಧ ಕೆಜಿ ತರ್ಬೇಕಿಲ್ಲ.
ಎಲ್ಲ ಇರ್ತದಲ್ಲ, ಅರ್ಧ ಕೆಜಿ ಸಾಕು.
ವಾವ್. ಸೊ ಇವಾಗ ಕೇಕ್ ಕಟ್ಟಿಂಗ್ ಅಂತ ಹೇಳಿ ಬಂದೇವ್ ನೋಡ್ರಿ. ಇಲ್ಲ ಫುಲ್ ರಶ್ ಐತಿ. ಅದ್ರ ಒಳಗ ಕೇಕ್ ಕಟ್ಟಿಂಗ್ ಮಾಡ್ಬೇಕಂತ ಐತಿ. ಕೇಕ್ ಅಂತೂ ಇಷ್ಟ ಐತಿ. 1 ಕೆಜಿ ತಗೊಂಬಂದಾರ ಕೇಕ್. ಅರ್ಧ ಕೆಜಿ ಆದ್ರೂ ಸಾಕಾಕಿತ್ತು, because ಊಟ ಮಾಡ್ತಿದ್ವಲ್ಲ, ಹಂಗಾಗಿ. ಮಸ್ತ್ ಐತಿ ಕೇಕ್ ಮಾತ್ರ. Happy birthday to you, happy birthday to you, happy birthday to you dear, happy birthday to you.
ವಿಶ್ ಎಲ್ಲ ಮಾಡಿದಾದ್ಮೇಲೆ ಇವಾಗ ಕೇಕ್ ಕಟ್ ಮಾಡಿದ್ರಲ್ಲ, ಸೊ ಅದನ್ನೆಲ್ಲರಿಗೂ ತಿನ್ಸಾತಿದ್ರು. ಒಬ್ಬೊಬ್ರಾಗೆ ಬಂದ್ ಬಂದ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರು ಸೇರಿ ಕೇಕ್ ತಿನ್ನೋದು, ತಿನ್ಸೋದು, ಸೊ ಇದ ನಡೆದಿತ್ತು. ನೆಕ್ಸ್ಟ್ ಇವಾಗ ಯಾರ್ಯಾರು ಏನೇನ್ ಗಿಫ್ಟ್ ಕೊಟ್ರು ನೋಡೋಣ ಬರ್ರಿ.
ದಬ ಎಂದು.
ಏನದ?
ಗಿಫ್ಟ್ ಅವೆಲ್ಲ.
ಲೆಟರ್ ಬರ್ದಿ ಅಲ್ಲಿ.
ಅಭಯನ್ ಗಿಫ್ಟ್, ಕೃತಿ ಗಿಫ್ಟ್ ಏನಂತ?
ವಾ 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 ವಾ. ಅಬೈಂದ ಇದು ಹ್ಯಾಪಿ ಬರ್ತ್ಡೇ ಮಾಮ.
ಹ್ಯಾಪಿ ಬರ್ಡೇ ಮಾಮ.
ಡ್ರಾಯಿಂಗ್.
ಮತ್ತ ಅದ್ರೊಳಗ ಏನೈತ್ ನೋಡ.
ಒಬ್ಬ ಜೋರ್ ಐತಪ್ಪ.
ಎಲ್ಲ ತೋರಿಸ್. ವಾವ್, ಎಷ್ಟು ಕ್ಯೂಟ್ ಐತ್ ನೋಡ್ರಿ ಇದು. Happy birthday, you are so fun ಡುಮ್ಮು ಮಾಮ. Happy 6/4/2025, happy birthday ಡುಮ್ಮು ಮಾಮ. ಕೇಕ್ ಎಲ್ಲ ತೆಗೆದ್ ಬಲೂನ್ ಎಲ್ಲ ಹಾಕಿ ಮಸ್ತ್ ಮಾಡ್ಯಾರ ನೋಡ್ರಿ.
ಡ್ರಾಯಿಂಗ್ ಬಾರಿ ಐತಪ್ಪ. ಫುಲ್ ಬುಟ್ಟಿ ಹರಿಬೇಕ ನಿಂದನ?
ಅದಾದ್ಮೇಲೆ ನೆಕ್ಸ್ಟ್
ಹಾ, ಫುಲ್ ಪ್ಯಾಕಿಂಗ್ ಮಾಡಿರಿ.
ಇದು ಕೃತಿದ್ರಿ, ಇದು ಗಿಫ್ಟ್.
ಪ್ಯಾಕಿಂಗ್ ಹರಿಬೇಕು.
ಎಷ್ಟ್ ಚಂದ ಮಾಡ್ಯಾಳ ನೋಡ್ರಿ ಈಕಿನು. ಪ್ಯಾಕಿಂಗ ಮಸ್ತ್ ಐತಿ.
ಇದ್ರ ಚೀಟಿ ಅಲ್ಲಿ ಚೀಟಿ ಆಡಿದ್ದು.
ಎಲ್ಲೇ ತೋರ್ಸ್.
ಅಲ್ಲ, ನಾನು ಚೀಟಿ ಆಡಂತಿದ್ದಲ್ಲ, ಅದೇನ್ರ ಅದಾವನ ಅಂತಂದು.
ನೋಡಂತ ಏನಂತ.
ಟೆಡೆನ್.
ಡುಮ್ಮು ಮಾಮ, you are so funny ಮತ್ತೆ.
<laughs> ತಡಿ, ಬಂದಂದ್ ನೋಡಂತ ಇನ್ನ. ಇವು ಪೇಷನ್ಸ್, ನನ್ನ ಪೇಷನ್ಸ್ ಯಾವ ನೋಡಿದ್ವಿ ಅಲ್ಲೇ?
You have patience.
ನನ್ನ ಪೇಷನ್ಸ್ ಅವನು ಬೈಯೋದ್ರಾಗ. Last full and final happy birthday.
Happy birthday ಮಾಮ.
ಬಾರಿ ಐತಪ್ಪ ಇಬ್ರದ್ದು ಗಿಫ್ಟ್. ಹಾ.
ತರ್ಲಿಲ್ಲೇನ್ ಖುಷಿ?
ಖುಷಿ ತರ್ಲಿಲ್ಲ ನಿಂಗೆ ಹಂಗಂದ್ರಿಲ್ಲ ಊಟ ಇಲ್ಲ ನೀವು.
ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ ಅವ್ರ, ಅಂದ್ರು ನೆನ್ಪಿಟ್ಕೊಂಡ್.
ಇಬ್ರು ಬಾರಿ ಮಾಡ್ರ.
ನಮ್ ಗಿಫ್ಟ್ ನೋಡ್ರಿ.
ಇದನ್ನ ಯಾವ ತಂದು?
ಮುಂಚೆನ ತಂದಿನ್, ಬಾಳ್ ದಿನ ಆತು.
ಮುಂಜಾನೆ ತಂದೆ.
ಹಾ, ಹ್ಯಾಪಿ ಬರ್ಡೇ.
Thank you. ಯಾವ ಕಡೆಯಿಂದ ಇದ್ಲೆ?
ಇವಾಗ ಜಸ್ಟ್ ಮಸಾಲಾ ಪಾಪಡ್ ಬಂತ್ ನೋಡ್ರಿ. ಇಲ್ಲೆಲ್ಲಾರು ತಿನ್ನಾಕತ್ತೇವಿ.
ಮತ್ತೆ ಇದನ್ನ ಹಾಕ್ಲಿ ತಡಿ, ಪಲ್ಯ ಹಾಕ್ಲಿ. ಪಲ್ಯ ಹಾಕ್ಲಿ ತಡಿ ಅಪ್ಪು.
ಆಲ್ರೆಡಿ ರೋಟಿ ಬಂದಿತ್ತು. ನೆಕ್ಸ್ಟ್ ಇಲ್ಲಿ ನಾವು ಒಂದ್ ಐದ್ ತರ ಕರಿ ತಗೊಂಡಿದ್ವಿ, because 10 ಜನ ಇದ್ವಿ. ಅದ್ರೊಳಗ ಮೂರ್ ಜನ ಎಗ್ ತಿನ್ನೋರಿದ್ವಿ, ಆಮೇಲೆ ಇಬ್ರು ವೆಜ್, ಆಮೇಲೆ ಇನ್ನ ಐದ್ ಜನ ನಾನ್ ವೆಜ್ ತಿನ್ನೋರಿದ್ರು. ಅವು ಕರಿ ಯಾವ್ಯಾವ ಅಂದ್ರೆ egg Maharaj, paneer matar masala, chicken Hyderabadi, chicken kadai, chicken masala. So ಇವನಿಷ್ಟು ತಗೊಂಡಿದ್ವಿ. ಆಮೇಲೆ ರೈಸ್ ಒಳಗ ghee rice, mushroom fried rice, ಆಮೇಲೆ ಕುಷ್ಕಾ ತಗೊಂಡಿದ್ವಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು. ಇಲ್ಲಿಗೆ ಬರ್ತಡೇ ಪಾರ್ಟಿ ಮುಗೀತ್ ನೋಡ್ರಿ.
ನೋಡ್ರಿ, ಚಿಕನ್ ತಿಂದೇವಿ. ಮತ್ತೆ ಎಷ್ಟು ಕೆಜಿ ಹೆಚ್ಚಿಗೆ ನೋಡು.
ಚಿಕನ್ ತಿಂದು ಇಲ್ಲಿ ವೇಟ್ ಚೆಕ್ ಮಾಡ್ಕೊಳತ್ತಾರ.
ಇದು 13 ಅದಿ ನೋಡ್ರಿ ಫ್ರೆಂಡ್ಸ್.
30.50 ಆಗ್ಯದ ಅಳಕರು. ಇನ್ನ ಅಭಯ್ ನೋಡೋಣಂತ ಅಬ್ಬು.
ಏ ತಡಿ.
ಅಭಯ್ 31.90 ಅಂದ್ರೆ 32 ಅಂದಂಗ. ಇವಾಗ ಜಸ್ಟ್ ನಾವು ಊಟ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ಪಂಜುರ್ಲಿ ಹೋಟೆಲಿಗೆ ಹೋಗಿದ್ವಿ. ಅಲ್ಲೇ ಭಾಳ ರಶ್ ಇತ್ತು. ಅಂದ್ರೂ ಸ್ವಲ್ಪ ಹೊತ್ತು ವೇಟ್ ಮಾಡಿ ಆಮೇಲೆ ಊಟ ಮಾಡ್ಕೊಂಡ್ ಬಂದ್ವಿ, because ಅಲ್ಲಿ ಟೇಸ್ಟ್ ಚಲೋ ಇರ್ತೈತಿ. ಹಂಗಾಗಿ ಇಲ್ಲೇ ವಿದ್ಯಾನಗರದೊಳಗ ಐತದ. ಸೊ ಇಲ್ಲೆಲ್ಲರೂ ಹೆಂಗ್ ಮಾಡತ್ತಾರ ನೋಡ್ರಿ. ಮಸ್ತ್ ಊಟ ಆಗೈತಿ ಇವ್ರದ್ದು. ನಾನ್ ವೆಜ್ ವೆಜ್ ಎರಡು ಊಟ ಮಾಡ್ಕೊಂಡ್ ಬಂದೀವಿ. ಮಸ್ತ್ ಇತ್ತು, ಟೇಸ್ಟಿ ಆಗಿತ್ತು. ಸೊ ಇವತ್ತ ಬರ್ತಡೇ ಪಾರ್ಟಿನೂ ಕೊಡ್ಸಿದ್ರೆ, ಹೋಟೆಲ್ ಒಳಗೆ ಊಟ ಮಾಡಿಸಿದ್ರು. ಅದಾದ್ಮೇಲೆ ಅಲ್ಲೇ ನಾವು ಕೇಕ್ ತಗೊಂಡ್ ಹೋಗಿದ್ವಿ. ಸೊ ಕೇಕ್ ಕಾರ್ತಿಕ ಮತ್ತು ಶಂಕರು ಇಬ್ರು ಸೇರಿ ತಗೊಂಬಂದಿದ್ರು ಅಲ್ಲಿಗೆ. ಸೊ ನಾವು ಈ ಸೈಡಿಂದ ಹೋಗಿದ್ವಿ. ಮಸ್ತ್ ಆಯ್ತು ಇವತ್ತಿನ ದಿನ. ಎಲ್ಲಾರ್ಗು ಹೆಂಗ ಅನಿಸ್ತು?
ಮಸ್ತ್ ಅನ್ಸ್ತು.
ಹೆಂಗಿತ್ತು ಟೇಸ್ಟ್ ಎಲ್ಲ?
ಮಸ್ತ್ ಇತ್ತು, ಮಸ್ತ್. ಈಗ ಸೋಡಾ ತರಕ್ ಹೋಗ್ಯಾರ ನೋಡ್ರಿ.
ಇವಾಗ ಜೀರಾ ಸೋಡಾ ತಗೊಂಬರಕ್ ಹೋಗ್ಯಾರ. ಹಂಗ ಐಸ್ ಕ್ರೀಮ್ ಸೊ ಏನೆಲ್ಲಾನು ತಗೊಂಬರ್ತಾರ, ಪಾನ್ ಎಲ್ಲ. ಜೀರಾ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸು ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.